ರೊಕ್ಕ ಯಾರಿಗೆ ಕೊಡ್ಬೇಕು ಅವರು? ರಮೇಶ, ರೊಕ್ಕ ಯಾರಿಗೆ ಕೊಡ್ಬೇಕು ಅವರು?
ಯಾರು?
ರೊಕ್ಕ ಕೊಡ್ಬೇಕಂದಲ್ಲ, ರೊಕ್ಕ ಯಾರಿಗೆ ಕೊಡ್ಬೇಕು?
ತುಂಬಾಕ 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 ಗಾಡಿ ತುಂಬಾಕ.
ಹಾಂ, ಗಾಡಿ ಎಲ್ಲಿದಾವ ಇಲ್ಲಿ? ಗಾಡಿ ಎಲ್ಲಿದಾವ ಇಲ್ಲಿ?
ಅಲ್ಲೇದಲ್ರಿ.
ತೊಂಬರ್ಸು ಬಂದ್ರೆ ತೊಂಬರ್ಸು ರಮೇಶ, ತೊಂಬರ್ಸು.
ಅಲ್ರಿ, ನೀವು ನನಗೆ ಯಾಕೆ ಅನ್ಕೋತೀರಿ?
ಮತ್ತು ನೀ ಅಂದ್ರ ರೊಕ್ಕ ಕೊಟ್ಟಿಲ್ಲ ನಾ ಅವ್ರಿಗೆ ಅಂತಂದ್ರೆ, ರೊಕ್ಕ ಯಾರಿಗೆ ಕೊಟ್ಟಿ?
ನೀವೇ ಅಲ್ರಿ, ಅಲ್ರಿ, ನೀವು ನನ್ನ ಜೋಡಿ ಯಾಕೆ ಮಾತಾಡಕತ್ತೀರಿ?
ಮತ್ತು ರೊಕ್ಕ ಯಾರಿಗೆ ಕೊಟ್ಟಿ ಅಂತಂದಲ್ಲ, ನೀ ರೊಕ್ಕ ಯಾರಿಗೆ ಕೊಟ್ಟಿ ಅಂತ ಕೇಳ್ದಲ್ಲ, ನೀ ರೊಕ್ಕ ಯಾರಿಗೆ ಅಂತ ಕೊಟ್ಟಿ ಅಂತ ಕೇಳ್ದ.
ನೀವು ನನ್ನ ಜೋಡಿ ಯಾಕೆ ಮಾತಾಡಕತ್ತೀರಿ? ಅಲ್ರಿ, ನೀವು ನನ್ನ ಜೋಡಿ ಯಾಕೆ ಮಾತಾಡಕತ್ತೀರಿ?
ಸರ ಸರ ಕೇಳ್ರಿ ಅವನ.
ಏ ಮರೆ, ನೀ ವಿಡಿಯೋ ಮಾಡಕ್ ಬಂದ್ ಮಾತ್ರ ಚಲೋ ಅಪ್ಪ. ಏನ್ ಪ್ರತಿಯೊಂದು
ಅವ ರೊಕ್ಕ ಕೊಟ್ಟಿ ಅಂತ ಕೇಳ್ತಾನಲ್ರಿ, ರೊಕ್ಕ ಯಾರಿಗೆ ಕೊಟ್ಟಿ ಅಂತ ಕೇಳ್ರಿ ಅವ.
ನನಗೇನ್ ಗೊತ್ತೋ ಮರೆ ನಿಮ್ದು?
ಮತ್ತು ಅವ್ನು ಕೇಳ್ರಿ ಅವಂಗ.
ನೀ ಕೇಳೋಗು, ನಾ ಏನ್ ಮಾಡ್ಲಿ ನಿಮ್ಗಿನ್ನ?
ಸರ್ ನೀವು ಅಧಿಕಾರಿ ಅದ್ರಿಲ್ರಿ, ನೀವು ಅಧಿಕಾರಿಗಳದ್ರಿ.
ಏ ಮರೆ ಧರ್ಮನ ಪ್ರತಿಯೊಂದಕ್ಕೂ ನೀನ್
ಪ್ರತಿಯೊಂದನು
ಓ ಸರ, ಸತ್ಯತೆ ಬೇಕ್ರಿ.
ಏನ್ ನಾವ್ ಮಾಡೋಣ? ಮಾಡ್ಲಾ ವಿಡಿಯೋ ಮಾಡ್ಲೆ?
ಮಾಡಿ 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 ಮಾಡಿ
ಆಯ್ತು ಮಾಡಪ್ಪ, ನೀನು ನೀನು ಮಾಡಪ್ಪ,
ವಿಡಿಯೋ ಮಾಡ್ತೇನೆ ನೀನು, ನಾವು
ಹಾಂ ಮಾಡಿರಿ.
ನೀನು ಮಾಡಪ್ಪ,
ವಿಡಿಯೋ ಮಾಡೋಣ ಹೇಳು. ಇಷ್ಟೊತ್ತನ ಕೇಳಕತ್ತೀವಿಲ್ಲ
ಹಾಂ
ನೀನು ಮಾಡಪ್ಪ.
ನಾವು. ಮತ್ತ
ಹಾಂ
ನೋಡಪ್ಪ, ಏ ಅಧಿಕಾರಿಗಳು ಒಳ್ಳೆ ಮಳೆ
ನೀವ್ ಅಂದ್ರೆ ಕರ್ಸಾಕತ್ತೀನಿ ಓನರ್ ಅಂದಿಲ್ಲ ನಾನು.
ಹಾಂ.
ಮತ್ತ ನಾವ್ ಯಾರಿಗಾರ ಏನ್
ಅಧಿಕಾರಿಗಳಪ್ಪ ಅಲ್ಲ, ನೀನು ಮಾಡು.
ಈಗ ಇದು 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 ಲೀಗಲ್ ಆಗೈತಾ?
ಪ್ರತಿಯೊಂದು ವಿಡಿಯೋ ನಿಂತ್ರ ನೀ ಮಾತಾಡೀಗ. ಆಗಲ್ ಮಾತಾಡಿದಲ್ಲಿ ನೀ ಮಾತಾಡೀಗ.
ಇದು ಪಾಯಿಂಟ್ ಲೀಗಲ್ ಆಗೈತಾ?
ಈಗ ನಾನು ಹಿಡ್ದಿನಿ, ಈಗ ಆಗಲ್ ಮಾತಾಡಿದಲ್ಲಿ ನೀನು ಮಾತಾಡು ಹೇಳಿ ನೀನು.
ಇದು ಪಾಯಿಂಟ್ ಲೀಗಲ್ ಆಗೈತಾ? ಇದಕ್ಕೆ ಪರ್ಮಿಷನ್ ಯಾರು ಕೊಟ್ಟರು? ತಹಸೀಲ್ದಾರ್ ಮೇಡಮ್ ಕೊಟ್ಟರು, CPI ಸಾಹೇಬ್ರು ಕೊಟ್ಟರು, PSI ಸಾಹೇಬ್ರು ಕೊಟ್ಟರು, DMG ಕೊಟ್ಟರು, DC ಸಾಹೇಬ್ರು ಕೊಟ್ಟರು.
ಅಣ್ಣ, ನಾ ನೀ ಯಾರನ್ ಕರ್ಸ ಅಂತ ಹೇಳಿದಿ?
ಹೇಳಪ್ಪ, ನೀ ಪಾಯಿಂಟ್ ಮಾಲಕ್ರು ಯಾರು?
ನೀ ಯಾರನ್ ಕರ್ಸ ಅಂತ ಹೇಳಿದಿ ಹೇಳು.
ಪಾಯಿಂಟ್ ಮಾಲಕ್ರಲ್ಲ, ಇದು ಹೊಳಿ, ಇದು ಹೊಳಿ.
ಅವ್ರು ಬರ್ತಾರ ತಡ್ಕೊರೋ, ಮತ್ತ ಬರ್ತಾರ ಗೊತ್ತಿಲ್ಲ ಮತ್ ನಿನಗ
ಹೊಳಿಗೆ ಪಾಯಿಂಟ್ ಮಾಡಕ್ಕೆ ಯಾರು ಇರ್ತಾರಣ್ಣ?
ಯಾರು
ಹೊಳಿಗೆ ಪಾಯಿಂಟ್ ಮಾಡಕ್ಕೆ ಯಾರು ಇರ್ತಾರ? ವಿಡಿಯೋ ಮಾಡ್ಕೊ, ಕಟ್ ಮಾಡ್ಬಿಡ.
ಮಾಡಕತ್ ನಿನ್ನಂಗಿಲ್ಲಪ್ಪ ನಾನು.
ಮತ್ತು ಮಾಡ್ಕೊಂಡೆಲು ಎಲ್ಲ DMG ಅಂದಾಗ ಎಲ್ಲ ಕಟ್ ಮಾಡಿದ್ವಿ, ಎಲ್ಲ ಕಟ್ ಮಾಡಿದೆ ಸರ.
ನೀ ಎಲ್ಲಿ ನೋಡಗ ಮಾಡ್ಕೊಂಡಿಲ್ಲ. ಇನ್ನೊಂದು ಮಾತು ಮಾತಾಡಕ್ ಬಿಡಲ್ಲಪ್ಪ, ಆಗ ವಿಡಿಯೋ ಮಾಡೇ ಮಾಡ್ತೀಯ.
ನಿಮ್ಮ ಇದ್ರಿಗೆ ವಿಡಿಯೋ ಮಾಡ್ಕೊಂಡ ಇದನ್ನು ಸತ್ಯ ಸತ್ಯ ಸತ್ಯದ ಕೋರ್ಟ್ನಾಗ ತೋರಿಸ್ತೀನಿ ನಾನು.
ಈ ಸಾರಿ ಕೊಡ್ರಿ ಮರೆ, ಹೋಗಿ ವ್ಯಾಪಾರ ಕೊಡ್ರಿ. ನಾವೇನ್ ಮಾಡೋರು?
ನಾ ಮಾಡ್ತೇನೆ, ನೀವು ಮಾಡ್ಬೇಕು ಸರ್ ಅದನ್ನ.
ನಾ ಏನ್ ಮಾಡೋರು? ಸ್ಟೇಷನ್ಗೆ ಹೋಗಿ ವ್ಯಾಪಾರ ಕೊಡೋರು, ನಾ ಏನ್ ಮಾಡೋರು?
ಹಾಂ, ನೀವು ಮಾಡೋಕ್ಕಾಗಲ್ಲ ರೀ, ನೀವು ಮಾಡೋಕ್ಕಾಗಲ್ಲ.
ನಾವ್ ಏನ್ ಬಂದೇವ್ ನಾವು ಸಾರಿ ಕೊಡೋ ತಗೊಂಡ್ ಇಲ್ಲಿಗೆ. ಹೋಗಿ ವ್ಯಾಪಾರ ಮಾಡ್ರಿ ಯಾರ ಮೇಲೆ.
ನಾವು 121 ಫೋನ್ ಮಾಡಿ.
ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು. ಏನು ಬಾದಾಮಿಯಲ್ಲಿ ಇವತ್ತು ಅಕ್ರಮವಾಗಿ ಮರಳುಗಾರಿಕೆ ನಡೀತಾ ಇದೆ. ಅದು ಮಲಪ್ರಭಾ ನದಿಯ ಒಡಲನ್ನು ಇವತ್ತು ಬಗಿತಾ ಇದ್ದಾರೆ. ಅದನ್ನು ನಾನು ನನ್ನ ಸಹೋದ್ಯೋಗಿ ನಮ್ಮ ಧರ್ಮನಪ್ಪ ದೊಡ್ಡವರು ಹೋಗಿ ನಾವು ಪ್ರಶ್ನೆ ಮಾಡಿದ್ವಿ, ಯಾಕೆ ನದಿ ಒಳಗೆ ನೀವು ಇದನ್ನು ಅಕ್ರಮವಾಗಿ ಮರಳು ಮಾಡ್ತಾ ಇದ್ರ ಅಂತೇಳಿ ನಾವು ಪ್ರಶ್ನೆ ಮಾಡಿದಾಗ ಅಲ್ಲಿ ನಾವು 112 ಫೋನ್ ಹಚ್ಚಿದ್ವಿ. 112 ಕಾಲ್ ಮಾಡಿದಾಗ ತಕ್ಷಣ ಇಲ್ಲಿ ಬಾದಾಮಿ ಅಂತ ಇಬ್ಬರು ಪೊಲೀಸರು ಕಳಿಸಿದರು. ಒಬ್ಬರು ಖಾನಾಪುರ ಸರ್ ಅಂತೇಳಿ ಅವರು ಬಂದರು. ಅಲ್ಲಿಂದ ಅವರು ಮರಳು ಪಾಯಿಂಟ್ನವರು ಸುಮಾರು ಒಂದು 7 ಜನ ಬಂದರು. ಅಲ್ಲಿ 7 ಜನ ಬಂದರು. ಬಂದವರು ಯಾಕೆ ನೀವು ಏನು ನೀವು ಯಾಕೆ ಹೇಳಕತ್ತೀರಿ ಅಂತ ಪ್ರಶ್ನೆ ಮಾಡಿದ್ರು. ಪ್ರಶ್ನೆ ಮಾಡಿದಾಗ ನಾವು ಇದು ಲೀಗಲ್ ಪಾಯಿಂಟ್ ಅಲ್ಲ. ಮಲಪ್ರಭಾ ನದಿಯಲ್ಲಿ ನೀವು ಇವತ್ತು ಇಟಾಚಿ ಇಳಿಸಿ ಅಕ್ರಮವಾಗಿ ಮರಳುಗಾರಿಕೆ ಮಾಡ್ತಾಯಿದ್ರಲ್ಲ, ಇದಕ್ಕೆ ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ ಅಂತ ನಾವು ಅಲ್ಲಿ ಅವರಿಗೆ ಪ್ರಶ್ನಿಸಿದಾಗ ಅವರು ನಮಗೆ ಅದನ್ನು ಪ್ರಶ್ನೆ ಮಾಡೋಕ್ಕೆ ನೀವು ಯಾರು ಅಂತ ಕೇಳಿದರು. ಆಯಿತು ಅಂತ ನಾವು ಅಲ್ಲಿಂದ ಹೊರಟು ಬಂದ್ವಿ. ಯಾಕೆಂದರೆ 112 ಫೋನ್ ಹಚ್ಚಿದ್ದು, ಅವರು ಪೊಲೀಸರು ಬಂದಿದ್ದರು. ಅವ್ರು ಏನೋ ಕ್ರಮ ತಮಗೆ ತಗೋತಿದ್ರು, ಅದು ಸೆಕೆಂಡ್.